ಪುನಃ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ashtangayoga ದ ಮಾಲಿಕೆಯಲ್ಲಿ pratyahara ಎನ್ನುವುದರ ಕುರಿತಾಗಿ ತಿಳ್ಕೊಳಕ್ ಹೋಗ್ತಾ ಇದ್ದೀವಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ ಈ ನಾಲ್ಕು ಅಂಗಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈಗ ಅಂತರಂಗ ಯೋಗ, ನಿಜವಾದ ಯೋಗ ಇಲ್ಲಿಂದ ಮುಂದಕ್ಕೆ ಆರಂಭ ಆಗತ್ತೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಇಲ್ಲಿಂದ ಮುಂದಕ್ಕೆ ಏನಿದೆ ಅನ್ನೋದೇ ನೈಂಟಿ ಪರ್ಸೆಂಟ್ ಇವತ್ತು ಯೋಗ ಕಲಿಯೋರಿಗೆ ಗೊತ್ತೇ ಇರೋದಿಲ್ಲ. ಅದರಿಂದ pratyahara ಅಂದ್ರೆ ಏನು ಅಂತ ಪತಂಜಲಿ ಯೋಗ ಸೂತ್ರದ ಮೂಲಕ ತಿಳ್ಕೊಳ್ಳೋಣ ಬನ್ನಿ. pratyahara ಪತಂಜಲಿಯ ಯೋಗ ಸೂತ್ರದ ಪ್ರಕಾರ ಹೇಳಕ್ ಹೊರಟ್ರೆ ಹೀಗಿದೆ. ಸ್ವ ವಿಷಯ ಸಂಪ್ರಯೋಗೆ ಚಿತ್ತ ಸ್ವರೂಪಾನುಕಾರ ಇವೇ ಇಂದ್ರಿಯಾಣಾಂ pratyahara. ಇಂದ್ರಿಯಗಳನ್ನ ಸಂಪೂರ್ಣವಾಗಿ ಹಿಡಿತಕ್ಕೆ ತಂದ್ಕೋಬೇಕಾಗಿ ಬರುತ್ತೆ, ಅದನ್ನ pratyahara ಅಂತ ಕರಿತೀವಿ. ಹಿಡಿತಕ್ಕೆ ತಂದ್ಕೊಳ್ಳೋದು ಅಂದ್ರೆ ಏನು? ಇಂದ್ರಿಯಗಳನ್ನ ಗೆಲ್ಲೋದು, ಇಂದ್ರಿಯ ಜಯವನ್ನ ಸಂಪಾದಿಸೋದು. ಇಂದ್ರಿಯಗಳು ನಮ್ಮನ್ನ ಎಳ್ಕೊಂಡು ಹೋಗ್ತಾ ಇರ್ತವೆ ಅಲ್ವಾ? ಏನಾದ್ರೂ ಪೇಟೆಯಲ್ಲಿ ಓಡಾಡ್ಬೇಕಾದ್ರೆ ನಾಲಿಗೆಗೆ ರುಚಿ ಇರೋ ವಸ್ತು ಅಲ್ಲೇನಾದ್ರೂ ಕಂಡು ಬಂದ್ರೆ ಅದ್ರ ಕಡೆ ಓಡಾಡ್ ಓಡೋಗ್ತೀವಿ. ಇವತ್ತು ಮದುವೆ ಮನೆಗಳಲ್ಲಿ ಎಲ್ಲ ಕಡೆ ಕಾಮನ್, ಊಟ ಆದ್ಮೇಲೆ ಐಸ್ ಕ್ರೀಮ್ ಡಬ್ಬದ ಕಡೆ ಎಲ್ಲರ ದನದ ಮಂದೆ ತರ ಜನ ಓಡೋಗ್ತಾ ಇರ್ತಾರೆ. ಆ ಪದ್ಧತಿ ಇರಲೇ ಇಲ್ಲ. ಇನ್ಫ್ಯಾಕ್ಟ್ ಊಟ ಆದ್ಮೇಲೆ ಐಸ್ ಕ್ರೀಮ್ ತಿನ್ನೋದ್ರಿಂದ ನೀವು ಅದುವರೆಗೆ ತಿಂದ ಎಲ್ಲ ಆಹಾರನ ಆಹಾರ ಅಜೀರ್ಣವಾಗ್ತದೆ. ಆದ್ರೆ ಇದನ್ನ ಯಾರಿಗೇನು ಹೇಳಿದ್ರು ಅರ್ಥ ಆಗೋದಿಲ್ಲ. ಯಾಕೆಂದ್ರೆ ಇಂದ್ರಿಯ ಇದೆಯಲ್ಲ, ಜಿಹ್ವಾ ಚಾಪಲ್ಯ ಇದೆಯಲ್ಲ, ಅದು ಅವರನ್ನು ಎಳ್ಕೊಂಡು ಹೋಗುತ್ತೆ ಐಸ್ ಕ್ರೀಮ್ ಕಡೆ. ಹೀಗೆ ನಮ್ಮ ಇಂದ್ರಿಯಗಳು ಬೇಕಾಬಿಟ್ಟಿ ಒಂದು ಮೊಬೈಲನ್ನು ಓಪನ್ ಮಾಡಿದ್ರೆ ಅದರಲ್ಲಿ ಬೇರೆ ಬೇರೆ ತರದ ಚಿತ್ರಗಳು ಬರ್ತಾ ಇರ್ತವೆ. ನಮಗ್ ಬೇಕಾಗಿದ್ದನ್ನು ನಾವು ನೋಡೋದಿದೆಯಲ್ಲ, ಅದು ಇಂದ್ರಿಯ ಜಯ. ಆ ಮೊಬೈಲ್ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದೇನೋ ನಮಗ್ ತೋರಿಸ್ತಾ ಹೋಗುತ್ತೆ. ನಾವು ಅದಕ್ಕೆ ದಾಸರಾದ್ರೆ ನಾವು ಇಂದ್ರಿಯಗಳಿಗೆ ದಾಸರಾಗಿದ್ದೇವೆ ಅಂತ. ಒಬ್ಬ ಯೋಗಿ ಆಗ್ಬೇಕಾಗಿರೋನು ಈ pratyaharaವನ್ನ ಮಾಡಿದಾಗ ಮಾತ್ರ ಧಾರಣಕ್ಕೆ ಕುಳಿತುಕೊಳ್ಳೋದು ಸಹಜವಾಗಿ ಆತನಿಗೆ ಸಿದ್ಧಿಸತ್ತೆ. ಇಲ್ಲ ಅಂದ್ರೆ ಇದು ಅಸಾಧ್ಯ. ಪ್ರತಿ ಆಹಾರ move away from things taken in, to withdraw from senses. ಈ ಇಂದ್ರಿಯಗಳಿಂದ ಹೊರಗೆ ಹೊರಟೋಗೋದು ಅಂದ್ರೆ ನಿಜವಾಗಿ ಈ ಸಾಧನೆಯನ್ನ ಮಾಡಿರೋರಿಗೆ ಗೊತ್ತಿದೆ. ಕನಿಷ್ಠ ಮೂರು ಸಾವಿರ ಜನರನ್ನ ಒಂದು ದೊಡ್ಡ ಹಾಲ್ನಲ್ಲಿ ಹಾಕಿದ್ದಿದ್ರೆ ಒಬ್ರು ಇನ್ನೊಬ್ಬರ ಕಣ್ಣನ್ನು ಕೂಡ ನೋಡೋ ಹಾಗಿಲ್ಲ.
ಯಾವುದೇ ಆಸಕ್ತಿ ಇನ್ನೊಬ್ಬರ ಬಗ್ಗೆ ತೋರಿಸೋ ಹಾಗಿಲ್ಲ. ನಮ್ಮದೇ ಶರೀರವನ್ನ, ಮುಖವನ್ನ ಕನ್ನಡಿಯಲ್ಲಿ ನೋಡೋ ಹಾಗಿಲ್ಲ. ಗಡಿಯಾರದ ಬಗ್ಗೆ ಚಿಂತೆ ಮಾಡೋ ಹಾಗಿಲ್ಲ. ಹಗಲು ಯಾವಾಗಲೋ ರಾತ್ರಿ ಆಗಲೋ ಗೊತ್ತಿಲ್ಲ. ಗುರು ಏನ್ ಹೇಳ್ತಾನೆ ಅದಕ್ಕೆ ತಕ್ಕಂತೆ ಮುಂದಿನ ಸಾಧನೆಗಳನ್ನ ಮಾಡಬೇಕಾಗತ್ತೆ. ಈ ಪ್ರಮಾಣದ ಒಳಕ್ಕೆ ಹೋಗುವ ವಿಧಾನ ಇದೆಯಲ್ಲ, ಇದು pratyahara. ಅದು ಮಾಡಿದವ್ರಿಗೆ ಮಾತ್ರ ಗೊತ್ತಿದೆ ಅದರ ಬಿಸಿ ಏನು ಅಂತ. ಈಗ ಈ ಪ್ರತ್ಯಾಹಾರದಿಂದ ಏನು ಏನಾಗ್ತದೆ? You you will get a supreme mastery over the organs. ಈ ಆರ್ಗನ್ಸ್ ಅಂದ್ರೆ ಯಾವುದು ಗೊತ್ತಾ? Organs of knowledge and organs of action. ನಿಜವಾಗಿ ಸಂಪೂರ್ಣವಾಗಿ ವಿವರವಾಗಿ ನಾವು ನೋಡಬೇಕು ಅಂತಂದ್ರೆ ಅದು ಈ organs of knowledge and organs of action ಆಗಿರ್ತದೆ. ಏನು ಅಂತ ನೋಡೋಣ ಬನ್ನಿ. Organs of knowledge. Yeah, so organs of knowledge ಅಂದ್ರೆ ಜ್ಞಾನೇಂದ್ರಿಯ ಅಂಡ್ ಆರ್ಗನ್ಸ್ ಆಫ್ ಆಕ್ಷನ್ ಅಂದ್ರೆ ಕರ್ಮೇಂದ್ರಿಯ. ನಮ್ಮ ಶರೀರದಲ್ಲಿ ಮುಖ್ಯವಾಗಿ ನೂರ ಹದಿನಾಲ್ಕು ಚಕ್ರಗಳಿದ್ದಾವೆ. ಮುಖ್ಯವಾಗಿ ಏಳು ಚಕ್ರಗಳಿದ್ದಾವೆ, ಒಟ್ಟು ನೂರ ಹದಿನಾಲ್ಕು ಚಕ್ರಗಳು. ಪ್ರತಿಯೊಂದು ಜಾಯಿಂಟ್ ಜಂಕ್ಷನ್ ಇದೆಯಲ್ಲ, ಅದು ಎಲ್ಲಲ್ಲೂ ಎಲ್ಲ ಕಡೆನೂ ಒಂದೊಂದು ಚಕ್ರಗಳಿದೆ. ಇದನ್ನೆಲ್ಲ ಸ್ಪಷ್ಟವಾಗಿ ಶಿವಸಂಹಿತೆಯಲ್ಲಾಗ್ಲಿ, ಹಠಯೋಗ ಪ್ರದೀಪಿಕೆಯಲ್ಲಾಗ್ಲಿ, ಉಪನಿಷತ್ತುಗಳಲ್ಲಾಗ್ಲಿ, ಇನ್ನು ಬಹಳಷ್ಟು ಕಡೆ ಅಸಾಧಾರಣ ಇನ್ಫಾರ್ಮೇಶನ್, ಒಂದೊಂದು ಎಳೆ ಎಳೆಯನ್ನು ಬಿಡಿಸಿರೋ ರೀತಿಯಲ್ಲಿ. ಇವತ್ತಿನ ಅನಾಟಮಿ, ಫಿಸಿಯಾಲಜಿ ಬುಕ್ಸ್ ಇರುತ್ತಲ್ಲ, ಮೆಡಿಕಲ್ ಬುಕ್ಸ್ ಅಲ್ಲಿ ಕೊಡ್ತಾರಲ್ಲ, ಅಷ್ಟು ವಿವರವಾಗಿ, ಅದಕ್ಕಿಂತಲೂ ವಿವರವಾಗಿ ಇವುಗಳ ಬಗ್ಗೆ ಕೊಡಲಾಗಿದೆ ಮಾಹಿತಿಯನ್ನು. ಈಗ ನೋಡಿ, ನಿಮ್ಮ ಮುಂದೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಇದ್ರ ಲಿಂಕ್ ಕೊಟ್ಟಿದ್ದಾರೆ. ಈ ರೂಟ್ ಚಕ್ರ ಇದೆಯಲ್ಲ, ಗ್ರೌಂಡಿಂಗ್, ಅದು ಮೂಲಾಧಾರ ಚಕ್ರ. ಅದಕ್ಕೆ ಸಂಬಂಧಪಟ್ಟ ಇಂದ್ರಿಯ ಮೂಗು, ವಾಸನೆಗೆ ಸಂಬಂಧಪಟ್ಟದ್ದು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಐದನ್ನ ತನ್ಮಾತ್ರೆಗಳು ಅಂತ ಕರೀತಾರೆ. ಗಂಧ ವಾಸನೆಗೆ ಸಂಬಂಧಪಟ್ಟ ಇಂದ್ರಿಯ, ಗ್ರೌಂಡಿಂಗ್. ನೀವು ಯಾವುದೇ ಅನಿಮಲ್ಸ್ ನೋಡಿ, ಅವುಗಳೆಲ್ಲ ಬದುಕಿರೋದೇ ವಾಸನೆಯ ಆಧಾರದ ಮೇಲೆ. ಸರ್ವೈವಲ್ ಅಲ್ವಾ? ಯಾವುದೇ ಅನಿಮಲ್ಸ್ ನೋಡಿ, ಇನ್ಫ್ಯಾಕ್ಟ್ ಮನುಷ್ಯ ಕೂಡ ಆ ಶಕ್ತಿನ ಇಟ್ಕೊಂಡಿದ್ದ, ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ಅದು ಕಳೆದು ಹೋಗಿದೆ. ಯಾಕೆಂದ್ರೆ ಭೂಮಿಯ ಸಂಪರ್ಕದಿಂದ ಮನುಷ್ಯ ದೂರ ಹೋಗಿದ್ದಾನೆ. ಇದು ಮೊದಲನೆಯ ತತ್ವವಾದ ಪೃಥ್ವಿ ತತ್ವದ ಹಿನ್ನೆಲೆ, ಅಂದ್ರೆ ಅದ್ರ ಅದ್ರ ಜೊತೆ ಹೋಗುವಂತ ಇಂದ್ರಿಯ.
ಅದು ಮೂಗು. ಕರ್ಮೇಂದ್ರಿಯ ಇದೆಯಲ್ಲ, ಅದು ಗುದದ್ವಾರ, ಅಲ್ಲಿಂದ ಒಂದಷ್ಟು ವೇಸ್ಟ್ ಹೊರಗೋಗುತ್ತೆ. ಹಾಗೆ ನಾಲಿಗೆ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಪಟ್ಟಂತಹ ಇಂದ್ರಿಯ. ಹಾಗೆ ಜೆನಿಟಲ್ ಆರ್ಗನ್ಸ್, ರಿಪ್ರೊಡಕ್ಟಿವ್ ಆರ್ಗನ್ಸ್ ಅಂತ ಹೇಳ್ತೀವಿ, ಜನನೇಂದ್ರಿಯಗಳು, ಇದು ಈ ಎರಡನೆಯ ಚಕ್ರಕ್ಕೆ ಸಂಬಂಧಪಟ್ಟ ಇಂದ್ರಿಯ. ಕಣ್ಣು ಹಾಗೂ ಕಾಲು, ಈ ಎರಡು ಇಂದ್ರಿಯಗಳು, ಒಂದು ಕರ್ಮೇಂದ್ರಿಯ, ಒಂದು ಜ್ಞಾನೇಂದ್ರಿಯ. ಇದು ಮಣಿಪೂರಕ ಚಕ್ರಕ್ಕೆ ಸಂಬಂಧಪಟ್ಟಂಥದ್ದು. ಹಾಗೆಯೇ ಚರ್ಮ, ಇನ್ನು ಕೈ ಅಥವಾ ಅಂಗೈ, ಅದು ಕರ್ಮೇಂದ್ರಿಯ. ಇನ್ನು ಮುಂದುವರೆದ್ರೆ ಕಿವಿ ಮತ್ತು ಧ್ವನಿ, ಮಾತು, ಇವುಗಳು ಐದು ಇಂದ್ರಿಯ ಮತ್ತು ಐದು ಕರ್ಮೇಂದ್ರಿಯಗಳು. pratyahara ಸಾಧನೆ ಮಾಡಿದಾಗ ಈ ಹತ್ತು ಇಂದ್ರಿಯಗಳ ಮೇಲೆ ವ್ಯಕ್ತಿಗೆ ಅಸಾಧಾರಣ ನಿಯಂತ್ರಣ ಸಿಕ್ಕಿರ್ತದೆ. ಬೇಕಾಗಿದ್ದನ್ನ ಮಾತ್ರ ಕೇಳಿಸ್ಕೊತಾರೆ, ಬೇಕಾಗಿದ್ದನ್ನ ಬಿಟ್ಟು ಇನ್ನು ಯಾವುದನ್ನು ನೋಡೋದಿಲ್ಲ, ಬೇಕಾಗಿದ್ದನ್ನ ಬಿಟ್ಟು ಇನ್ನು ಯಾವುದರ ವಾಸನೆಯನ್ನು ತೆಗೆದುಕೊಳ್ಳೋದಿಲ್ಲ. ಇದು pratyahara. ಇನ್ನು ಮುಂದುವರೆದ್ರೆ ಅಲ್ಲಿ ನಾವು ಸಿಕ್ಸ್ತ್ ಸೆನ್ಸ್ ಅಂತ ಮುಂದೆ ಬರುವಂತಹ ಮಣಿಪೂರಕದ ಮೇಲೆ ನಾವು ಚರ್ಮವನ್ನು ನೋಡಿದ್ವಿ. ಆ ಚರ್ಮಕ್ಕೆ ಸಂಬಂಧಪಟ್ಟ ಇಂದ್ರಿಯ, ಸ್ಪರ್ಶಕ್ಕೆ ಸಂಬಂಧಪಟ್ಟ ಇಂದ್ರಿಯ ಅನಾಹತ. ನಂತರ ವಿಶುದ್ಧಿ, ಅದು ಶಬ್ದಕ್ಕೆ ಸಂಬಂಧಪಟ್ಟ ಇಂದ್ರಿಯ. ಚಕ್ರ ಶಬ್ದಕ್ಕೆ ಸಂಬಂಧಪಟ್ಟಂತಹ ಇಂದ್ರಿಯ ಕಿವಿ ಆಗಿರ್ತದೆ. ಹಾಗೆ ಇಂಟ್ಯೂಷನ್, ಆಜ್ಞಾಚಕ್ರ, ಅದಕ್ಕಿಂತ ಮೇಲೆ ಸಹಸ್ರಾರ, ತಲೆಗಿಂತಲೂ ಮೇಲೆ ಇರ್ತದೆ. ಸಿಕ್ಸ್ ಸೆನ್ಸ್ ಅಂತ ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟ ಜ್ಞಾನೇಂದ್ರಿಯ. ಇನ್ನು ಕರ್ಮೇಂದ್ರಿಯದ ವಿಚಾರಕ್ಕೆ ಬಂದ್ರೆ ಮೈಂಡ್, ಮನಸ್ಸು, ಅದನ್ನ ಒಂದು ಕರ್ಮೇಂದ್ರಿಯ ಅಂತಾನೆ ಕನ್ಸಿಡರ್ ಮಾಡಬಹುದು. ಈ ಹನ್ನೊಂದು ಇಂದ್ರಿಯಗಳ ಮೇಲೆ ಮನಸ್ಸನ್ನು ಸೇರಿಸಿದಾಗ ಹನ್ನೊಂದನೇದು, ಇದರ ಮೇಲೆ ಕಂಟ್ರೋಲ್ ಸಿಕ್ಕಿದಾಗ ವ್ಯಕ್ತಿ ಧಾರಣಕ್ಕೆ ಕುಳಿತುಕೊಳ್ಳಿಕ್ಕೆ ಯೋಗ್ಯತೆಯನ್ನ ಪಡಿತಾನೆ. ಇಲ್ಲ ಅಂದ್ರೆ ಆ ಮನಸ್ಸು ನಿಶ್ಚಲ ಆಗುವುದೇ ಇಲ್ಲ, ಬಹಳ ಕಷ್ಟ ಧಾರಣ ಅಲ್ವಾ? ಈಗ ನೋಡಿ, ತತಃ ಕ್ಷೀಯತೆ ಪ್ರಕಾಶಾವರಣಂ, ಪತಂಜಲಿ ಹೇಳೋದು ಹೇಳ್ತಾ ಇರೋದು ಪ್ರಾಣಾಯಾಮದ ಬಗ್ಗೆ ಈ ಸೂತ್ರ ಹೇಳೋದು. ಈ ಪ್ರಾಣಾಯಾಮ pratyahara ಎರಡನ್ನೂ ಒಟ್ಟಿಗೆ ಇಟ್ಕೊಂಡು ನೋಡೋಣ. ಈ pratyahara ದ ಹಂತದಲ್ಲಿ ವಾಸ್ತವದಲ್ಲಿ ಮುದ್ರೆಗಳು, ಬಂಧಗಳು, ಮೂಲಬಂಧ, ಉಡ್ಡಿಯಾನ ಬಂಧ, ಜಾಲಂಧರ ಬಂಧವನ್ನು ಬಳಸಿ ಮಾಡುವಂತಹ ಕೆಲವು ಅಸಾಧಾರಣ ಸಾಧನೆಗಳು ಈ ಹಂತದಲ್ಲಿ ಗುರು ಅದನ್ನು ಹೇಳ್ಕೊಡ್ತಾನೆ.
pratyahara ಸಾಧನೆಗೆ ಬಂಧ ಬಹಳ ಬಹಳ ಸಹಾಯ ಮಾಡ್ತದೆ. ಬಂಧದ ಜೊತೆ ಮಾಡುವಂತಹ ಪ್ರಾಣಾಯಾಮ, ಇವೆಲ್ಲ ಒಂದಕ್ಕೊಂದು ಲಿಂಕ್ ಇದು. ಇವುಗಳನ್ನು ಮಾಡೋದ್ರಿಂದ ತತಃ ಕ್ಷೀಯತೆ ಪ್ರಕಾಶಾವರಣಂ, ಇವುಗಳನ್ನ ಮಾಡೋದ್ರಿಂದ ಆವರಿಸಿದಂತಹ, ನಮ್ಮನ್ನ ಕವರ್ ಮಾಡಿದಂತಹ ಆವರಣ ಕಳಚ್ಕೊಳ್ತದೆ. ಯಾವುದನ್ನ ಕವರ್ ಮಾಡಿದೆ? ಜ್ಞಾನವನ್ನ ಕವರ್ ಮಾಡಿದೆ. ಜ್ಞಾನವನ್ನ ಆವರಿಸಿ ಬಿಟ್ಟಿರುವಂತಹ ಪದರ ಕಳಚ್ಕೊಳ್ತದೆ. ಆಗ ಈ ಐದು ಕ್ಲೇಶಗಳು ಶಿಥಿಲವಾಗ್ತವೆ. ಪತಂಜಲಿ ಇದ್ರ ಬಗ್ಗೆ ಯಾವಾಗಲೂ ಹೇಳ್ತಾನೆ. ಐದು ಕ್ಲೇಶಗಳು ಅಂದ್ರೆ ಅವಿದ್ಯಾ, ಅಸ್ಮಿತ, ರಾಗ, ದ್ವೇಷ, ಅಭಿನಿವೇಶ. ಅವಿದ್ಯಾ ನೋಡಿ, ಯೋಗದ ಮೂಲ ಉದ್ದೇಶ ಇಲ್ಲಿ ಇದೆ. ಯೋಗದ ಮೂಲ ಉದ್ದೇಶ ಇದನ್ನು ಹೊಡೆದಾಕೋದು. ಅವಿದ್ಯೆ ಅಂದ್ರೆ ಏನು? ನಾನು ಈ ಶರೀರ, ನಾನು ಅಂದ್ರೆ ಯಾರು? ಈಗ ಯಾರಾದ್ರೂ ನಿಮ್ಗೆ ಪ್ರಶ್ನೆ ತೋರಿಸಿದ್ರೆ ನೀವ್ ಯಾರು, ಎಲ್ಲಿದ್ದೀಯಾ ಅಂತ ಕೇಳಿದ್ರೆ ನೀವು ನಿಮ್ಮ ಬಾಡಿ ತೋರಿಸ್ತೀರಾ ತಾನೆ. ಯಾಕೆಂದ್ರೆ ಅದು ನಮ್ಮ ಭ್ರಮೆ. ನಾನು ಯಾರು? Who am I? I am this body, but this is an assumption. ಎಲ್ಲ ಉಪನಿಷತ್ತುಗಳನ್ನಾಗ್ಲಿ, ವೇದಗಳನ್ನಾಗ್ಲಿ, ಯೋಗ ಸೂತ್ರಗಳನ್ನಾಗ್ಲಿ, ಯೋಗದ ಪುಸ್ತಕಗಳನ್ನ ತಿರುವು ಹಾಕಿದ್ರೆ, ಆಯುರ್ವೇದದ ಪುಸ್ತಕವನ್ನು ತಿರುವು ಹಾಕಿದ್ರೆ ಎಲ್ಲ ಕಡೆ ಇದೇ ಬರ್ತದೆ. ಮನುಷ್ಯ ಐದು ಹಂತಗಳಲ್ಲಿ ನಿರ್ಮಾಣವಾಗಿದ್ದಾನೆ. ಅನ್ನಮಯ ಕೋಶ, the physical body, ಮನೋಮಯ ಕೋಶ, ಮೆಂಟಲ್ ಬಾಡಿ, ಪ್ರಾಣಮಯ ಕೋಶ, ಪ್ರಾಣದ ಪ್ರಾಣಿಕ್ ಬಾಡಿ ಅಂತ ಕರಿತೀವಿ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಅದು ಎರಡು ನಮಗೆ ಸಾಯುವವರೆಗೆ ಅನುಭವಕ್ಕೆ ಬರೋದಿಲ್ಲ, ಬಹಳ ಮುಂದುವರಿದ ಸಾಧಕರಿಗೆ ಮಾತ್ರ. ಈ ಮೊದಲ ಮೂರನೇದ್ರಲ್ಲಿ ಪ್ರಾಣಮಯ ಕೋಶವೇ ಅನುಭವಕ್ಕೆ ಬರೋದಿಲ್ಲ. ನೈಂಟಿ ಪರ್ಸೆಂಟ್ ಇವತ್ತು ಜನ ಹಾಗೆ ಬದುಕ್ತಾ ಇದೀವಿ. ಯಾವಾಗ ಯೋಗಿ ಈ ಹಂತಗಳಲ್ಲಿ pratyahara ದ ಹಂತವನ್ನು ದಾಟ್ಲಿಕ್ಕೆ ಶುರು ಮಾಡ್ತಾನೆ, ಆಗ ಅವನಿಗೆ ಇದೆಲ್ಲ ತೆರ್ಕೊಳ್ಳೋಕೆ ಶುರುವಾಗತ್ತೆ. ಆತ ತಾ ನಾನು ಯಾರು ಅಂತ ಪ್ರಶ್ನೆ ಕೇಳಿದಾಗ ಅಟ್ ಸುಲಭವಾಗಿ ನಾನು ಬರೀ ಈ ಶರೀರ ಅನ್ನೋದನ್ನು ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಯಾಕೆಂದ್ರೆ ಈ ಶರೀರ ಮತ್ತು ಮನಸ್ಸಿನಿಂದ ಒಂದು ಸೆಂಟಿಮೀಟರ್ನಷ್ಟು ಆ ವ್ಯಕ್ತಿ ದೂರವಾಗಿ ನಿಂತು ತನ್ನನ್ನು ತಾನೇ ನೋಡ್ತಾನೆ, ಸಾಕ್ಷಿ ಭಾವದಿಂದ ನೋಡ್ತಾನೆ. ತಾನು ಮಾಡುವ ಪ್ರತಿನಿತ್ಯದ ಕೆಲಸಗಳನ್ನ ತಾನೇ ಒಂದು ಸಾಕ್ಷಿ ಭಾವದಿಂದ ನೋಡ್ತಾನೆ. ಯಾವಾಗ ಈ ಹಂತವನ್ನ ನೀವು ತಲುಪಿಡ್ತೀರಾ, ಅಸಾಧಾರಣವಾದ ಅನುಭವಗಳಾಗ್ಲಿಕ್ಕೆ ಶುರುವಾಗ್ತದೆ. ಈ ಅವಿದ್ಯೆ ಅಂದ್ರೆ ನಾನು ಶರೀರ ಎನ್ನುವುದು ಅವಿದ್ಯೆ, ನಾನು ಶರೀರವಲ್ಲ, ಅದಕ್ಕಿಂತ ಮುಂದಿನದನ್ನ ಹುಡುಕ್ತಾ ಹೋಗ್ಬೇಕಲ್ಲ, ಅದೇ ಜ್ಞಾನ. ಎರಡನೇದು ಅಸ್ಮಿತ, ಇದು ಈ ಅವಿದ್ಯೆಯಿಂದಲೇ ಇರುವಂತ ಬಂದಿರತಕ್ಕಂಥದ್ದು.
ನಾನು ಯಾವಾಗ ಬಾಡಿ ಅಂತ ಗುರುತಿಸ್ಕೊಂಡೋ, ನಾನು ಮನಸ್ಸು ಅಂತ ಯಾವಾಗ ಗುರುತಿಸ್ಕೊಂಡೋ, ಆಗ ತಾನೇ ಅಹಂಕಾರ ಬೆಳೆಯೋದು. ನಾನು I A S officer, ನಾನು ಕಾಲೇಜ್ ಪ್ರಿನ್ಸಿಪಲ್, ನಾನು ಈ ಥರ ಆ ಥರ, ನಾನು ಇಂಜಿನಿಯರ್, ನಾನು ಬಹಳ ದೊಡ್ಡ ಡಾಕ್ಟರ್. ಈ ಇ ಅನ್ನ ತೆಗೆದು ಪಕ್ಕದಲ್ಲಿ ಹಾಕಿ ಗೋ ಅಂತ ಹೋಗ್ತಾ ಇರಬೇಕು. ಅದೇ ಅಸ್ಮಿತಾವನ್ನ ಕಳ್ಕೋಬೇಕು. ಅದೊಂದು ರೀತಿಯ ಅಹಂಕಾರ. ಇದು ಹುಟ್ಕೊಳ್ಳೋದೆ ಆ ವಿದ್ಯೆ, ನಾನು ಶರೀರ ನಾನು ಮನಸ್ಸು ಅನ್ನೋ ಭ್ರಮೆಯಿಂದ. ಇದು ಈ ಹಂತದಲ್ಲಿ ಸಾಧ್ಯವಾಗ್ತಾ ಹೋಗ್ತದೆ. ಅವಿದ್ಯಾ ಮತ್ತು ಅಸ್ಮಿತಾ ಇದೆಲ್ಲ ಸ್ವಲ್ಪ ಶಿಥಿಲವಾಗ್ತದೆ. ಕೆಲವೇ ಕೆಲವರಿಗೆ ಆರಂಭದ ಹಂತವಾದ ಲಘುಶಂಖ ಪ್ರಕ್ಷಾಳನ ಷಟ್ಕರ್ಮಗಳನ್ನ ಮಾಡಿದಾಗ್ಲೇನೆ ಈ ಅವಿದ್ಯಾ ಮತ್ತೆ ಅಸ್ಮಿತೆಗಳು, ರಾಗದ್ವೇಷ ಅಭಿನಿವೇಶಗಳು ಕಳಚ್ಕೊಳ್ಳೋಕೆ ಶುರುವಾಗ್ತವೆ. ಅಪರೂಪದ ವ್ಯಕ್ತಿಗಳು ಅವರೆಲ್ಲ. ಹಾಗೆ ಬನ್ನಿ, ಮುಂದಕ್ಕೆ ಬನ್ನಿ. ರಾಗ ರಾಗ ಅಂದ್ರೆ ಏನು? ಸುಖದ ವಸ್ತುಗಳಿಂದ ದೂರವಾಗುವಿಕೆ. ಈಗ ರಾಗ ರಾಗ ಅಂದ್ರೆ ಸುಖದ ವಸ್ತುಗಳ ಕಡೆ ಹೋಗುವಿಕೆ ಅಲ್ವಾ? ನಮ್ಗೆ ಸುಖ ಕೊಡುವಂಥದ್ದು. ಈಗ ಐಸ್ ಕ್ರೀಮ್, ಅದು ನಮ್ಗೆ ನಾಲ್ಗೆಗೆ ರುಚಿ ತೋರಿಸ್ತಾ ಅಂದ ತಕ್ಷಣ ಅದ್ರ ಕಡೆ ಹೋಗಿ ತಿನ್ಬಿಡೋದು. ಹಪ್ಪಳ, ಸಂಡಿಗೆ, ಚಿಪ್ಸ್ ಪೇಟೆಯಲ್ಲಿ ಅಂಗಡಿಯಲ್ಲಿ ನೇತಾಕೊಂಡಿದೆ ಅಂದ್ರೆ ಅದನ್ನ ನೋಡಿದ ತಕ್ಷಣ ಅಲ್ಲಿ ಎಳ್ಕೊಂಡು ಹೋಗ್ಬಿಡುತ್ತೆ ನಮ್ಮ. ಸುಖ ಪಡುವಂತಹ, ನಮಗೆ ಸುಖ ಕೊಡುವ ವಸ್ತುಗಳಲ್ಲಿ ಆಸಕ್ತಿ ಇದೆಯಲ್ಲ, ಇದು ರಾಗ. ದುಃಖ ಕೊಡುವ ವಸ್ತುಗಳಲ್ಲಿ ಅದನ್ನು ದೂರ ಮಾಡುವಿಕೆ ಇದೆಯಲ್ಲ, ಅದು ದ್ವೇಷ. ಉದಾಹರಣೆಗೆ ಬೆಳಗ್ಗೆ ಒಂದು ಅದ್ಭುತವಾದ ಘಟನೆ ನಡೆಯುತ್ತೆ, ಪ್ರತಿ ದಿವಸ ನಡೆಯುತ್ತೆ ರೀ ಅದು ಸೂರ್ಯೋದಯ. ಅಸಾಧಾರಣವಾದ ಘಟನೆ, ಅದನ್ನು ನೋಡ್ಬೇಕು, ಕಣ್ ತುಂಬಿಸ್ಕೋಬೇಕು. ಆದ್ರೆ ಎಷ್ಟೊಂದು ಜನ ಮೇಲ್ ನೋಡೋದೇ ಇಲ್ಲ ಇವತ್ತು. ಮೇಲ್ ನೋಡೋದು ಹೋಗ್ಲಿ, ಆ ಸೂರ್ಯೋದಯ ಆಗ್ತಿದ್ದಾಗ ಅಲಾರಾಮಿಗೆ ಒಂದು ಬಡ್ದ್ಬಿಟ್ಟು ಮತ್ತೆ ಹಾಸಿಗೆ ಒಳಗೆ ನುಗ್ತಾರೆ. ಇದು ದ್ವೇಷ. ನಮಗೆ ಅದು ದುಃಖ ಕೊಡೋದು ಅಂತ ಆಗೋಗಿದೆ. ಈ ಶರೀರವನ್ನ ಎಬ್ಬಿಸಿ ನಿಲ್ಸೋದೇ ದೊಡ್ಡ ಶ್ರಮ ಆಗೋಗಿದೆ. ಇದನ್ನ ದ್ವೇಷ ಅಂತ ಕರೀತಾರೆ. ನಮಗೆ ದುಃಖ ಕೊಡುವಂತಹ ಸನ್ನಿವೇಶ, ಘಟನೆ, ವಸ್ತುಗಳಿಂದ ನಮ್ಮನ್ನು ನಾವು ದೂರ ಮಾಡ್ಕೊಳ್ಳೋದು. ವಾಸ್ತವದಲ್ಲಿ ಇದು ತಾತ್ಕಾಲಿಕವಾದ ದುಃಖ ಕೊಡ್ತದೆ ಅಷ್ಟೆ. ನಿಜವಾಗಿ ಎದ್ದು ಸ್ನಾನ ಮಾಡಿ ಹೊರಗೆ ಬಂದು ಸೂರ್ಯನನ್ನ ಗಮನಿಸಿದ್ರೆ ಅಸಾಧಾರಣ ಅನುಭವ ಆಗ್ತದೆ. ಈ ದ್ವೇಷದಿಂದ ನಾವು ಹೊರಗೆ ಬರಬೇಕು. ಇದು pratyahara ದಿಂದ ಸಾಧ್ಯ. ಅಭಿನಿವೇಶ ಅಂದ್ರೆ ಮೃತ್ಯು. ಮೃತ್ಯು ಅದ್ರ ಬಗ್ಗೆ ಇರೋ ಹೆದರಿಕೆ. ಯಾಕೆಂದ್ರೆ ನಾನು ಶರೀರ ಅಂತ ಒಮ್ಮೆ ಗುರುತಿಸ್ಕೊಂಡ್ಮೇಲೆ ಇದ್ರನ್ನ ಕಳ್ಕೊಳ್ಳೋ ಹೆದರಿಕೆ ಯಾವಾಗ್ಲೂ ಇರುತ್ತೆ. ಅದಕ್ಕೆ ನೋಡಿ ಪ್ರತಿಯೊಬ್ಬರು ಕೂಡ ಮೈ ಪರ್ಚ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಎಲ್ಲಿ ನಾನು ಏನಾದ್ರೂ ಕಳ್ಕೊಂಡ್ಬಿಡ್ತೀನೋ, ನಾನು ಸ ಕೂಡಿಟ್ಟಿರೋದನ್ನು ಕಳ್ಕೊಂಡ್ಬಿಟ್ಟಿರ್ತೀನೋ. ಈ ಕೂಡಿಟ್ಟಿರೋದ್ರಲ್ಲಿ ಈ ಶರೀರವೇ ಮುಖ್ಯ, ಇದು ಎಲ್ಲಿ ಹೊರಟು ಹೋಗ್ಬಿಡುತ್ತೋ, ಇದಕ್ಕೆಲ್ಲಿ ಸಾವು ಬಂದ್ಬಿಡುತ್ತೋ ಅಂತ ವಿಲ ವಿಲ ಒದ್ದಾಡ್ಕೊಂಡೇ ಬದುಕ್ತಾ ಇರ್ತೀವಿ. ಈ ಮೃತ್ಯುವಿನ ಹೆದರಿಕೆ ಇದೆಯಲ್ಲ, ಇದನ್ನ ಅಭಿನಿವೇಶ ಅಂತಾರೆ. ಯಾವಾಗ ಅಸಾಧಾರಣವಾದ ಪ್ರಾಣಾಯಾಮ pratyahara ದ ಸಾಧನೆಗಳಲ್ಲಿ ಯೋಗಿ ಮುಂದುವರಿತಾನೋ ಆಗ ಈ ಐದನ್ನ ಆತ ಸಡಿಲಗೊಳಿಸ್ಬಿಟ್ಟಿರ್ತಾನೆ. ಆ ವ್ಯಕ್ತಿಗೆ ಮೃತ್ಯು ಅನ್ನೋದು ಇನ್ನೊಂದು ಬಾಗಿಲಾಗಿರ್ತದೆ ಅಷ್ಟೇ. The birth and the death, these are two passages, that's it. ಈ ಹಂತದ ಎತ್ತರಕ್ಕೆ ಯೋಗಿ ಏರ್ಲಿಕ್ಕೆ ಶುರು ಮಾಡ್ತಾನೆ pratyahara ಮತ್ತು ಪ್ರಾಣಾಯಾಮದ ಸಾಧನೆಗಳಿಂದ. ಆಗ ಸುಮ್ಮನೆ ಕೂತ್ಕೊಂಡ್ರೆ ಸಾಕು, ಮನಸ್ಸು ನಿಶ್ಚಲವಾಗ್ಬಿಡ್ತದೆ. ಆಗ ಆತ ಧಾರಣವನ್ನ ಮಾಡ್ಲಿಕ್ಕೆ ಸಾಧ್ಯ. ಆ ಧಾರಣ ಇದೆಯಲ್ಲ, ಆ ಪದವನ್ನ ಹೇಳಲಿಕ್ಕೆ ಹೆದರಿಕೆ ಆಗ್ತದೆ, ಮೈ ನಡುಗ್ತದೆ. ಯಾಕೆಂದ್ರೆ ಅದು ಅಷ್ಟು ಆಳವಾದದ್ದು. ಅದು ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.